ರಾಜಕುಮಾರ್ ಅವರು ಸತ್ತು ಮಾರನೇ ದಿನ ಅಂಬರೀಶ್ ಅವ್ರ ಸತ್ತು ಮಾರನೇ ದಿನ ವಿಷ್ಣುವರ್ಧನ್ ಸತ್ತು ಮಾರನೇ ದಿನ ಕನ್ನಡದ ಸ್ವಾಭಿಮಾನವೂ ಸಾಯ್ತಾ ಇದೆ ನೆನಪಿಟ್ಟುಗಳಿ ಉಳಿದಿರೋದು ನಾವು ಮೂರ್ನಾಲ್ಕು ಜನ ಅಷ್ಟೇ ಮಾತ್ರ ನಾನೊಬ್ಬ ಶಿವರಾಜ್ ಕುಮಾರ್ ಒಬ್ಬ ರವಿಚಂದ್ರ ಒಬ್ಬ ರಮೇಶ್ ಒಬ್ಬ ನಾವು ಸತ್ತ ಮೇಲೆ ನಮ್ಮ ತಿಥಿ ಮಾಡಿ ಆನಂದ ಪಡಿ ಸಂತೋಷ ಪಡಿ ನೀವೆಲ್ಲಾರು ಐ ಫೀಲ್ ಅನ್ ಯು ಪೀಪಲ್ ರೀ ಡಾಪ್ಕಾ ಇಟ್ಕೊಡ್ರಿ ನಾನು ಕನ್ನಡ ಚಿತ್ರಕ್ಕೆ ಕಾಲಿಟ್ಟಾಗ ಯಾವನು ಹುಟ್ಟಿರ್ಲಿಲ್ಲ ಯಾರು ನೀವು ಸೋಕಾಳ್ ನೀವು ಜಾಲರ ಹಿಡಿತಾ ಇದಿರಲ್ಲ ಅವ್ರು ಯಾರೂ ಹುಟ್ಟಿರ್ಲಿಲ್ಲ ನೀವು ಯಾರು ಬಕಿಟ್ಟು ಹಿಡಿತಾ ಇದ್ರಲ್ಲ ಅವ್ರು ಯಾರೂ ಹುಟ್ಟಿರಲಿಲ್ಲ ಎಂಬತ್ತನೇ ದಶಕದಲ್ಲಿ ಸಿನಿಮಾ ರಂಗಕ್ಕೆ ಬಂದವರು ನಾನು ನಾನು ರಾಜ್ಕುಮಾರ್ ಅಂತವರು ವಿಷ್ಣುವರ್ಧನು ಅಂಬರೀಷು ಪ್ರಭಾಕರ್ ಶಂಕರ್ನಾಗು ಅನಂತನಾಗು ಅವ್ರ ಜೊತೆ ಹೆಜ್ಜೆ ಆಗದವ್ ನಾನು ಅವ್ರ ಜೊತೆ ಮಾತಾಡ್ದವ್ ನಾನು ಬದುಕಿದವನು ನಾನು ನಕ್ಕದವ್ ನಾನು ಅತ್ತವನ್ ನಾನು ಇವತ್ತು ಏನಾದರೂ ಈ ಜಾಗದಲ್ಲಿ ನಿಂತಿದ್ದೀನಿ ಅಂದರೆ ನಿಮ್ಮ ಯಾರಿಂದ ಅಲ್ಲ ಕನ್ನಡಿಗರಿಂದ ಕನ್ನಡಿಗರ ಪ್ರೀತಿ ಹೃದಯದಿಂದ ನಾನು ಇವತ್ತರ್ಗು ಕೂಡ ನನ್ನ ಎಡಗಾಲನೂ ಕೂಡ ನಾನು ಬೇರೆ ಭಾಷೆಗೆ ಬಿಟ್ಟಿಲ್ಲ ಯಾವ ಭಾಷೆಯವ್ರಿಗೂ ಕೂಡ ನಾನು ಜಾಲರ ಹೊಡೆದಿಲ್ಲ ಯಾವ ಭಾಷೆಯನ್ನು ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ ಕನ್ನಡ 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 ಅಂತ ಸತ್ತಿದ್ದೀನಿ ಮುಂದೆನೂ ಸಾಯ್ತೀನಿ ನಾನು ನನಗೆ ಬಂದು ಅವಮಾನ ಮಾಡ್ತೀರಾ ನೀವು ಕಾಗೆ ಆರಿಸ್ತಾನೆ ಜಗ್ಗೇಶ್ ಅಂತ ನನ್ನ ಬದುಕಲ್ಲೇ ನಾನು ಕಾಗೆ ಆರಿಸಂಗಿದ್ದಿದ್ರೆ ಇಪ್ಪತ್ತು ಸರಿ ನಾನು ಎಮ್ ಎಲ್ ಎ ಆಗ್ತಿದ್ದೆ ಇಪ್ಪತ್ತು ಸರಿ ಮಂತ್ರಿ ಆಗ್ತಿದ್ದೆ ನಾನು ಹಿಡಿದ್ರೆ ಬೂಟ್ ನೆಂಕಿದ್ರೆ ನಾನು ನೂರಾರು ಪೋಸ್ಟ್ಗಳನ್ನ ತಗೊತಾ ಇದ್ದೆ ನಾನು ಇವತ್ತು ನಾನು ಬಹಳ ಸ್ವಾಭಿಮಾನಿಯಾಗಿ ಬದುಕ್ತಾ ಇರೋದು ಯಾತಕ್ಕೆ ಅಂತ ಅಂದರೆ ಈ ಥರ ನಿಮ್ಮಲ್ಲಿ ಈ ಮಾತನ್ನ ಕೇಳಕ್ಕಲ್ಲ ಅಗಾಧವಾದ ಗೌರವ ಇದೆ ನಮಗೆ ಇವತ್ತು ಮಾಧ್ಯಮ ಅಂತ ಅಂದ್ರೆ ಇವತ್ತು ಒಂದು ಅವಿಭಾಜ್ಯ ಅಂಗ ಸತ್ಯವನ್ನ ಜನಕ್ಕೆ ತಿಳಿಸುವಂತ ಒಂದು ಅಂಗ ಅದು ಮಾಧ್ಯಮ ಹೆಂಗಿರ್ಬೇಕು ಅಂತ ಅಂದ್ರೆ ತಂದೆ ಸಮಾನರಾಗಿರ್ಬೇಕು ತಾಯಿ ಸಮಾನರಾಗಿರ್ಬೇಕು ಏನ್ ನಡೆದಿದೆ ಅಂತ ತಿಳ್ಕೋಬೇಕು ಯಾರು ಗೇರವ್ ಮಾಡಿದ್ರ ಅಲ್ಲಿ ನನ್ಗೆ ಯಾರು ಹೊಡಿಯಕ್ಕೆ ಬಂದಿದ್ರ ಆಗತ್ತೇನ್ರಿ ನನ್ನ ಮೈನಾ ಮುಟ್ಟಕ್ಕೆ ಅವನ್ ಈ ಕರ್ನಾಟಕದಲ್ಲಿ ಏನ್ ಮಾತಾಡ್ತೀರಿ ನೀವು ಹಾಗೆ ಹಾರಿಸ್ಪುಟ ಜಗ್ಗೇಶ್ ಇಟ್ಸ್ ನಾಟ್ ದ ವರ್ಡ್ ಕನ್ನಡಪ್ರಭ ಅಂತ ಮಹಾನ್ ಪತ್ರಿಕೆ ಎಲ್ಲ ಇದು ಹೋಲಿ ಆಡೋ ಹುಡುಗರು ತರ ಎಲ್ಲ ನೀವೆಲ್ಲ ಇದ್ದ ಅಂತಂದ್ರೆ ಎಷ್ಟೀ ವಯಸ್ಸು ನನಗೆ ಐವತ್ತೆಂಟು ವರ್ಷ ನನಗೆ ನಾನು ನಿಮ್ಮ ಸಮಾನವಾಗಿ ಬಂದು ನಿಂತ್ಕೊಂಡು ಮಾತಾಡೋಕ್ಕಲ್ಲ ರಾಜಕುಮಾರ್ ಅವರು ಸತ್ತು ಮಾರನೇ ದಿನ ಅಂಬರೀಶ್ ಅವರು ಸತ್ತು ಮಾರನೇ ದಿನ ವಿಷ್ಣುವರ್ಧನ್ ಸತ್ತು ಮಾರನೇ ದಿನ ಕನ್ನಡದ ಸ್ವಾಭಿಮಾನವೂ ಸಾಯ್ತಾ ಇದೆ ನೆನಪಿಟ್ಟುಗಳಿ ಉಳಿದಿರೋದು ನಾವು ನಾಲ್ಕು ಜನ ಅಷ್ಟೇ ಪಾತ್ರ ನಾನೊಬ್ಬ ಶಿವರಾಜ್ ಕುಮಾರ್ ಒಬ್ಬ ರವಿಚಂದ್ರ ಒಬ್ಬ ರಮೇಶ್ ಒಬ್ಬ ನಾವು ಸತ್ತು ಮೇಲೆ ನಮ್ಮ ತಿಥಿ ಮಾಡಿ ಆನಂದ ಪಡಿ ಸಂತೋಷ ಪಡಿ ನೀವೆಲ್ಲರೂ ಐ ಫೀಲ್ ಅಸ್ಯಮ್ ನಾನ್ ಪೀಪಲ್ ಅದು ಭಾಳ ನೋವು ಕೊಟ್ಟಿದ್ದೀರಿ ನೀವು ಅಲ್ಲಿ ನಿನ್ನೆ ಆಡಿದಂಥ ಮಾತುಗಳನ್ನ ನಾನೇನಾದ್ರೂ ಎತ್ತಿರ ಬೆಂಕಿ ಎಷ್ಟ್ನಗಿಬಿಟ್ರಿ ನನ್ನ ಒಕ್ಕ ತನಕ್ಕೆ ಮಾತಾಡಿದಾಗ ನಾನು ಸುಮ್ಮನೆ ಇದ್ದೀನಿ ನೀನೊಬ್ಬ ಒಕ್ಕಲಿಗನ ಅಂತ ಕೇಳಿದ್ರು ಅವಾಗಲೂ ನಾನು ಸುಮ್ಮನೆ ಇದ್ದೀನಿ ಅಲ್ಲಿ ಯಾರು ಬಂದಿದ್ದು ಇಪ್ಪತ್ತು ಜನ ಹುಡುಗರು ಬಂದಿದ್ರು ಉದ್ವೇಗ ಇತ್ತು ಅವರಲ್ಲಿ ಸತ್ಯ ಒಪ್ಗೊಂತೀನಿ ನಾನು ಓಡೋಗಲಿಲ್ವಲ್ಲ ಗಂಡು ಸ್ಥರ ಕೂತಿದ್ದೆ ಮುಂದೆ ಕೂತ್ಕೊಂಡು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅವ್ರಿಗೆ ಅವರಿಗೆ ಕೇಳೋ ಸೌಜನ್ಯ ಇರಲಿಲ್ಲ ನೂರು ಜನ ಕಿರಿಸ್ತಾ ಇರ್ಬೇಕಾರೆ ಒಬ್ಬ ಹೆಂಗ್ರೀ ಮಾತಾಡೋಕಾಗ್ತದೆ ಅದು ಕಾಗೆ ಆರಿಸ್ಬಿಟ್ಟ ಎಸ್ಕೇಪ್ ಆಗ್ಬಿಟ್ಟ ಓಡೋಗ್ಬಿಟ್ಟ ಬುದ್ಧಿ ಕಲಿಸ್ಬಿಟ್ಟ ನನಗೆ ಬುದ್ಧಿ ಕಲಿಸ್ಬೇಕಾಗಿರೋದು ರಾಘವೇಂದ್ರ ಸ್ವಾಮಿಗಳು ನನಗೆ ಬುದ್ಧಿ ಕಲಿಸ್ಬೇಕಾಗಿರೋದು ಕನ್ನಡಿಗರು ನನಗೆ ಬುದ್ಧಿ ಹೇಳಬೇಕಾಗಿರೋ ನನ್ನ ಹೆತ್ತ ಜನ ಯಾವ ಒಬ್ಬ ನಟ ಅವನ ಅಭಿಮಾನಿಗಳು ನನ್ನ ಹತ್ರ ಬರೋಕ್ಕಾಗೋದಿಲ್ಲ ಎಲ್ಲ ನನ್ನ ಕನ್ನಡಿಗರು ತಂದೆ ತಾಯಿಗಳಿಗೆ ಹೇಳ್ತೀನಿ ದಯಮಾಡಿ ಇಂಥ ವಿಚಾರಧಾರೆಗಳನ್ನ ಹಿರಿಯರಿಗೆ ಅಪಮಾನ ಮಾಡಿಸುವಂಥದ್ದನ್ನೂ ಎನ್ಕರೇಜ್ ಮಾಡಕ್ಕೆ ಹೋಗ್ಬೇಡಿ ಯಾವತ್ತೂ ತಪ್ಪು ದಾರಿ ಹೋದ್ರನ್ನ ತಿದ್ದಿ ತುಳಿಯುವಂಥ ಕೆಲಸಗಳನ್ನ ಮಾಡಬೇಕು ನೀವು ಈ ಥರ ಎನ್ಕರೇಜ್ ಮಾಡಿಕೊಂಡು ಪೇಪರ್ಗಳಲ್ಲೆಲ್ಲ ಈ ಥರ ಎಲ್ಲ ದರಿದ್ರ ಆರ್ಟಿಕಲ್ನೆಲ್ಲ ಬರ್ಕೊಂಡು ನೀವು ತಾಗೆ ಆರಿಸ್ಬಿಟ್ಟ ಇನ್ನೊಂದು ಮಾಡ್ಬಿಟ್ಟ ಮತ್ತೊಂದು ಮಾಡ್ಬಿಟ್ಟ ಅಂತ ನೀವು ಬರಿತಾ ಹೋದ್ರೆ ದಟ್ ಮೀನ್ಸ್ ನೀವು ಬೇರೆ ಕಡೆ ಒಂದು ಕುಚಿಯಷ್ಟನ್ನು ಎನ್ಕರೇಜ್ ಮಾಡ್ತಾ ಇದ್ದೀರಾ ಆಯ್ತು ನೀವು ಟಿ ಆರ್ ಪಿಗೋಸ್ಕರ ಬೇರೆ ಏನೋ ಅವತಾರ ಮಾಡ್ತಾ ಇದ್ದೀರಾ ಆಯ್ತು ಹೆದರಿಸ್ಬೇಡಿ ಯಾ ನಾವು ಯಾವಾಗ ತಪ್ಪು ಮಾಡ್ತೀವಲ್ಲ ಕಳ್ತನ ಮಾಡ್ತೀವಿ ಸುಳ್ಳು ಹೇಳ್ತೀವಿ ಮೋಸ ಮಾಡ್ತೀವಿ ಇನ್ನೊಬ್ರು ತಲೆ ಹೊಡಿತೀವಿ ಮರ್ಡರ್ ಮಾಡ್ತೀವಿ ಅಂದಾಗ ನಾನು ನಿಮ್ಮ ಮುಂದೆ ನನ್ನ ಚಪ್ಪಲಿನ ಬಿಚ್ಚಿ ನೀಲ್ ಡೌನ್ ಮಾಡಿ ನಿಮಗೆ ಸಾರಿ ಕೇಳ್ತೀನಿ ನಾನು ನಾನು ಹಂಗಲ್ಲ ಅಪ್ಪನು ಗುಟ್ಟಿದ ಮಗ ಕನ್ನಡ ಅಂತ ಬದುಕಿರೋನು ನನ್ನ ಪಾಡಿಗೆ ನಾನು ನಾನಾಯ್ತು ನನ್ನ ಬದುಕಾಯ್ತು ನನ್ನ ಕನ್ನಡಿಗರಾಯ್ತು ಅಂತ ಇದ್ದೀನಿ ನಾನು ನಮ್ಮ ಕನ್ನಡಿಗರು ಸತ್ತೋಗಿಲ್ಲ ಬದುಕಿದ್ದಾರೆ ನೆನಪಿಟ್ಗಳಿ ಈ ಥರ ಕೆಲಸ ಯಾವತ್ತೂ ಮಾಡಕ್ಕೆ ಹೋಗ್ಬೇಡಿ ಇದು ನನಗೆ ದುಃಖ ಆಗಿದ್ದು ಯಾಕೆ ಬೇಜಾರಾಗಿದೆ ಯಾಕೆ ಅಂದರೆ ಯು ಆರ್ ಇನ್ಸಲ್ಟಿಂಗ್ ನನ್ನ ನಲವತ್ತು ವರ್ಷನ ಇನ್ಸಲ್ಟ್ ಮಾಡ್ತಾ ಇದ್ರಿ ನಲವತ್ತು ವರ್ಷ ಊಟ ಇಲ್ಲದೆ ನಿದ್ರೆ ಇಲ್ಲದೆ ಚಾಪೆ ಹಾಸ್ಕೊಂಡು ಬೆಳೆದವ್ನು ನಾನು ಸುಮ್ಮನೆ ಬಂದ್ಬಿಟ್ಟು ಜಾಗ್ರ ಒಡ್ಕೊಂಡು ಬೆಳೆದವನಲ್ಲ ನಾನು ತಲೆ ಹಿಡಿದು ಬೆಳೆದವ್ನಲ್ಲ ಇಡೀ ಕರ್ನಾಟಕ ಜನತೆ ಗೊತ್ತಿದೆ ನಾನೇನಂತ ಬಹಳ ಪರಿಶುದ್ಧವಾಗಿ ಬರ್ತಿದ್ವಿ ಈ ಸಮಾಜದಲ್ಲಿ ನಾವು ನಾನು ರೇ ಮಕ್ಕಳಿಗೆ ಗಮನತಾನದಲ್ಲಿ ಬಂದವನು ರೀ ಇನ್ನ ಕನ್ನ ಇಲ್ಲದೆ ಗೋಣಿಚೀಲ ಹಾಸ್ಕೊಂಡು ಬಂದು ಕಷ್ಟಪಟ್ಟು ನಾನು ನಲವತ್ತು ವರ್ಷಗಳ ಕಾಲ ನೂರೈವತ್ತು ಸಿನಿಮಾ ಮಾಡಿದ್ದೀನಿ ನಾನು ಇಪ್ಪತ್ತೊಂಬತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ ಎರಡು ಬಾರಿ ಶಾಸಕ ಆಗಿದ್ದೀನಿ ಎಲ್ಲೂ ಕೂಡ ಹಲ್ಕಟ್ಟು ಕೆಲಸ ಮಾಡಿಲ್ಲ ಲೋಫರ್ ಕೆಲಸ ಮಾಡಿಲ್ಲ ತಲೆ ಎಳದಿಲ್ಲ ಕಳ್ತನ ಮಾಡಿಲ್ಲ ಲಂಚ ತಗೊಂಡಿಲ್ಲ ಪ್ರಾಮಾಣಿಕವಾಗಿದ್ದೀನಿ ಇದಕ್ಕೆ ಬೃಂದಾವನದಲ್ಲಿರೋ ರಾಯರ ಸಾಕ್ಷಿ ಕನ್ನಡಿಗರ ಸಾಕ್ಷಿ ಇದು ಯಾರ್ಯಾರೋ ಸ್ಟಾರ್ಗಳಿಗೆಲ್ಲ ಗಳಿಗೆಲ್ಲ ತಂದಿಕ್ಬಿಟ್ಟು ತಮಾಷೆ ನೋಡೋದು ಮಜಾ ತಗೊಂಡುದು ಎಲ್ಲ ಬಿಟ್ಟು ಬಿಡಿ ಇದು ವರ್ಕೌಟ್ ಆಗೋದಿಲ್ಲ ಜನಕ್ಕೆ ಗೊತ್ತಾಗ್ತದೆ ದೇವಿಲ್ ನೋ ಒನ್ ಡೇ ಒನ್ ಡೇ ದೇವಿಲ್ ನೋಡೇ ದಯವಿಟ್ಟು ಬಿಡಿ ನಾನು ಪೂಜೆ ಮಾಡಿ ನಗನತ್ತ ಶೂಟಿಂಗ್ ಹೋಗೋಣ ಅಂತ ಇದೆ ಇವು ಹರ್ಟೆಡ್ ಬಿ ನಿಮ್ಮ ಬರವಣಿಗೆ ನೋಡಿ ನಂಗೆ ತುಂಬ ಹುಲ್ಟಾಯಿತು ಕಾಗೆ ಹರಿಸ್ತೀನಲ್ಲ ಓಡಾಕ್ತೀನಲ್ಲ ನಾನು ಜಿಂದಗಿನಲ್ಲಿ ಓಡಗಲ್ಲ ಅಪ್ಪನ ಗುಟ್ಟಿದ ಮಗ ನಮ್ಮ ಅಪ್ಪನ ಹೆಸರು ಶಿವಲಿಂಗೇ ಗೌಡ ದುರ್ಬೇಕೆರೆ ತಾಲೂಕ್ ಮೈಸಂದ್ರ ಬೋಬ್ಳಿ ಆ ನಡುಗು ಗ್ರಾಮ ಆ ಅಪ್ಪನ ಗುಟ್ಟಿದ ಮಗ ನಾನೆಲ್ಲೂ ಓಡಾಗಲ್ಲ